ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಉದ್ಯಮಿ Young One India ಮಾಲಕ ಮಾಸ್ತಪ್ ನಾಯ್ಕ್ ವಿರುದ್ಧ ವ್ಯವಸಾಯ ಸೇವಾ ಸಹಕಾರಿ ಸಂಘಗಳ ಅಧ್ಯಕ್ಷರುಗಳಿಂದ ಪತ್ರಿಕಾಗೋಷ್ಠಿ. ಸಾಮಾಜಿಕ ಜಾಲತಾಣದಲ್ಲಿ ಮಾಸ್ತಪ್ಪ ನಾಯ್ಕ್ ಸಹಕಾರಿ ಸಂಘದ ವಿರುದ್ಧ ಸುಳ್ಳು ಮಾಹಿತಿಯನ್ನು ಹರಿಬಿಡುತ್ತಿದ್ದಾರೆ. ಶಿರಾಲಿ ಗ್ರಾಮೀಣ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಹೇಳಿಕೆ. ಇತ್ತೀಚೆಗೆ ಭಟ್ಕಳ ತಾಲೂಕಿನಲ್ಲಿರುವ ಸಹಕಾರಿ ಸಂಘಗಳ ವಿರುದ್ಧ ಇಲ್ಲಸಲ್ಲದ ಆರೋಪ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋಗಳನ್ನು ಹರಿಬಿಡಲಾಗುತ್ತಿದೆ. ಉದ್ಯಮಿ ಮಾಸ್ತಪ್ಪ ನಾಯ್ಕ್ ಎಂಬ ವ್ಯಕ್ತಿ ಸಾಮಾಜಿಕ ಜಾಲತಾಣವನ್ನು ಉಪಯೋಗಿಸಿಕೊಂಡು ಸಹಕಾರಿ ಸಂಘಗಳಿಗೆ ಹಿನ್ನಡೆಯಾಗುವಂತೆ ಮಾಡಿ ಜನರ ದಿಕ್ಕು ತಪ್ಪಿಸುತ್ತಿದ್ದಾರೆ ಎಂದು ಶಿರಾಲಿ ಗ್ರಾಮೀಣ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಹೇಳಿದರು. ಭಟ್ಕಳ ತಾಲೂಕಿನ ಬಸ್ತಿಯಲ್ಲಿರುವ ಖಾಸಗಿ ಹೋಟೆಲೊಂದರಲ್ಲಿ ಕರೆಯಲಾದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿರುವ ಸಹಕಾರಿ ಸಂಘಗಳು ಅನುಭವಿ ಅಧ್ಯಕ್ಷರ ನೇತೃತ್ವದಲ್ಲಿ ಸರಿಯಾದ ರೀತಿಯಲ್ಲಿ ನಡೆದುಕೊಂಡು ಹೋಗುತ್ತಿದೆ. ಯಾವುದೇ ಹುದ್ದೆಯನ್ನು ಭರ್ತಿ ಮಾಡಿಕೊಳ್ಳುವಾಗ ಸಹಕಾರಿ ಇಲಾಖೆ ನೀಡಿದ ಮಾರ್ಗಸೂಚಿಗೆ ಅನುಗುಣವಾಗಿ ಆಯ್ಕೆಯ ಪ್ರಕ್ರಿಯೆಯನ್ನು ನಡೆಸಲಾಗಿದೆ. ಎಲ್ಲೋ ಕುಳಿತು ವಿಡಿಯೋ ಹರಿಬಿಟ್ಟು ಸಹಕಾರಿ ಸಂಘಗಳ ಕುರಿತು ಜನರಲ್ಲಿ ಅಪನಂಬಿಕೆ ಹುಟ್ಟುಹಾಕುವ ಬದಲಾಗಿ ಕಾನೂನು ಪ್ರಕಾರ ಸಂಬಂಧಪಟ್ಟ ದಾಖಲೆಗಳಿಗೆ ಬೇಡಿಕೆ ಇಟ್ಟರೆ ನಾವು ದಾಖಲೆ ಕೊಡಲು ಸಿದ್ಧರಿದ್ದೇವೆ. ನಮ್ಮಲ್ಲಿರುವ ಕೆಲವು ಸಹಕಾರಿ ಸಂಘಗಳು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಗಳಿಸಿಕೊಂಡು ಸಾಧನೆ ಮಾಡಿದೆ. ಸಚಿವರು ತಾಲೂಕಿನ ಸಹಕಾರಿ ಸಂಘಗಳ ವಿಷಯದಲ್ಲಿ ಕೈಯಾಡಿಸುತ್ತಾರೆ ಎಂಬ ವಿಷಯ ಸತ್ಯಕ್ಕೆ ದೂರವಾಗಿದೆ ಎಂದು ಅವರು ಹೇಳಿದರು.
ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಅಂತ ಹೇಳಿದ್ರೆ, ಈಗಾಗಲೇ ಮೊಬೈಲಲ್ಲಿ ಕೆಲವೊಂದು ಆರ್ಥಿಕ ಸಂಸ್ಥೆಯ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿಕೊಂಡು ವಾಟ್ಸಪ್ ಹಾಗೂ ಫೇಸ್ಬುಕ್ಕಲ್ಲಿ ಅದನ್ನ ಹರಿಬಿಡ್ತಿದ್ದಾರೆ. ಹಾಗಾಗಿ ಅದಕ್ಕೆ ನಾವು ಜನರ ಮಧ್ಯೆ ನಮ್ಮ ಆರ್ಥಿಕ ಸಂಸ್ಥೆ ಅಂತ ಹೇಳಿದ್ರೆ ನಮ್ಮದು ಗ್ರಾಮೀಣ ಬ್ಯಾಂಕ್ ಭಟ್ಕಳ ಇರ್ಬೋದು, ಅದೇ ರೀತಿ ಕೈಕೇಯಿ ಸೊಸೈಟಿ ಇರ್ಬೋದು, ಅದೇ ರೀತಿ ಜಾಲಿ ಇರ್ಬೋದು, ಅದೇ ರೀತಿ ಮಾರುಕೇರಿ ಇರ್ಬೋದು, ಅದೇ ರೀತಿ ನಮ್ಮದು ಶಿರಾಲಿ ಹಾಗೂ ಬೆಳಕೆ ಹಾಗೂ ಮುರುಡೇಶ್ವರ ಸೊಸೈಟಿ, ಸುಮಾರು 7 ಸೊಸೈಟಿ ಇದ್ದು ಆ ಸಂಸ್ಥೆ ವಿರುದ್ಧ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಮಾಸ್ತಪ್ಪ ನಾಯ್ಕ ಎಂಬ ವ್ಯಕ್ತಿ ಮೊಬೈಲಲ್ಲಿ ಏನೇನೋ ಪದವನ್ನು ಬಳಸಿಕೊಂಡು ನಮ್ಮ ಆರ್ಥಿಕ ಸಂಸ್ಥೆಗೆ ಹಿನ್ನಡೆಯಾಗುವ ರೀತಿಯಲ್ಲಿ ಜನರ ಮಧ್ಯ ಸುಳ್ಳು ಆರೋಪ ಮಾಡಿ ಜನರು ದಿಕ್ತಪ್ಪಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಈ ಸಂಸ್ಥೆಯ ಪರವಾಗಿ ನಾವು ಜನ ಇಟ್ಟ ಭರವಸೆ ಯಾಕಂತ ಹೇಳಿದ್ರೆ ಈಗಾಗಲೇ ನಮ್ಮ ಬರ್ಕಾ ಸೊಸೈಟಿ ಅಂದರೆ ಸುಮಾರು ಎಷ್ಟು ವರ್ಷ ಇತ್ತು? 35 ವರ್ಷದಿಂದ ಏನು ಏಳಿಗೆ ಕಾಣ್ತಾ ಇದೆ. ಅಲ್ಲಿಯ ಷೇರುದಾರ ಇರ್ಬೋದು ಹಾಗೂ ಅಲ್ಲಿಯ ಆಡಳಿತ ಮಂಡಳಿ ಪ್ರಕಾರ ಏಳಿಗೆ ಆಗ್ತಿದೆ. ಹಾಗೂ ನಮ್ಮ ಕಾಯ್ಕಿಣಿ ಇರ್ಬೋದು, ಅಲ್ಲೂ ಹಾಗೆ ಜನರ ಅಪೇಕ್ಷೆ ಮೇರೆಗೆ ಹಾಗೂ ಜನರ ಏಳಿಗೆಗೆ ಏನು ಅಲ್ಲಿಯ ಕಮಿಟಿ ಇರ್ಬೋದು ಹಾಗೂ ಅಲ್ಲಿಯ ಸಿಬ್ಬಂದಿ ವರ್ಗ ಇರ್ಬೋದು, ಸಕಾಲಕ್ಕೆ ಜನರಿಗೆ ಏನು ಉಪಕಾರ ಮಾಡಬೇಕು ಮಾಡ್ತಾ ಇದ್ದಾರೆ. ಹಾಗೂ ಜಾಲಿನೂ ಹಾಗೆ ಇದೆ, ಒಳ್ಳೆಯ ಮತ್ತು ಮಾರುಕೇರಿ ಹಾಗೂ ಬೆಳಕೆ ಇದು ನಮ್ಮ ಜಿಲ್ಲೆಯಲ್ಲಿಯೇ ಒಳ್ಳೆಯ ಸಂಸ್ಥೆಯಾಗಿ ಬೆಳೀತಾ ಇದೆ. ಈ ಸಂಸ್ಥೆ ವಿರುದ್ಧ ಮಾಸ್ತಪ್ಪ ನಾಯ್ಕ ಎಂಬ ವ್ಯಕ್ತಿ ಇಲ್ಲಸದ ಆರೋಪ ಮಾಡಿ ಜನರಿಗೆ ದಿಕ್ತಪ್ಪಿಸಿದ್ದಾರೆ. ಹಾಗಾಗಿ ಜನರಿಗೆ ನಾವು ಸರಿಯಾಗಿ ಮಾಹಿತಿ ಹೇಳಲು ನಾವು ನಿಮ್ಮನ್ನು ಕರೆದಿದ್ದೇವೆ. ಈಗಾಗಲೇ ನಿಮಗೆ ತಿಳಿದ ಪ್ರಕಾರ ನಮ್ಮ ಶಿರಾಲಿ ಗ್ರಾಮೀಣ ಬ್ಯಾಂಕು ಏನು ಓಪನ್ ಆಗಿ ಇವತ್ತಿಗೆ 103 ವರ್ಷ ಆಯಿತು. ಅಂದರೆ ಅಲ್ಲಿಯ ಹಿಂದಿನ ಫೌಂಡ್ ಇರ್ಬೋದು ಅಥವಾ ಅಲ್ಲಿ ಜನರಿರ್ಬೋದು, ಒಳ್ಳೆ ಸಹಕಾರ ಕೊಟ್ಟರು ನಮಗೆ ನಡೆಸಿದ್ದಾರೆ. ಅದಕ್ಕೆ ಎಲ್ಲ ಸೊಸೈಟಿಯವರು ಅವರ ಆಡಳಿತ ಕಮಿಟಿ ಒಟ್ಟಿಗೆ ಸಿಬ್ಬಂದಿ ಒಟ್ಟಿಗೆ ಒಂದು ಉತ್ತಮ ಬಾಂಧವ್ಯವನ್ನು ಹಾಗೂ ಸಂಪರ್ಕ ಇಟ್ಕೊಂಡು ಅದೇ ರೀತಿ ಸಕಾಲಕ್ಕೆ ಷೇರುದಾರರಿಗಿರ್ಬೋದು, ಜನರಿಗಿರ್ಬೋದು ಒಳ್ಳೊಳ್ಳೆ ಯೋಜನೆ ಕೊಟ್ಟು ಹಾಗೂ ಸಾಲ ಇರ್ಬೋದು, ಅದನ್ನು ಮರುಪಾವತಿ ಮಾಡಿರ್ಬೋದು, ಎಲ್ಲ ಏಳಿಗೆ ಕಾಣ್ತಾ ಇದೆ. ಆದಾಗ್ಯೂ ಈ ಮಾಸ್ತಪ್ಪ ನಾಯ್ಕ ಎಂಬ ವ್ಯಕ್ತಿ ಈಗಾಗಲೇ ನಮಗೆ ಸಿಬ್ಬಂದಿ ವಿಚಾರ ಬಂದಾಗ ಕೈಕಿಣಿ ಇರ್ಬೋದು, ನಮ್ಮ ಶಿರಾಲಿ ಇರ್ಬೋದು, ಸಹಕಾರಿ ಇಲಾಖೆ ಕಾಯ್ದೆ ಪ್ರಕಾರ ನಾವು ಯಾವ ರೀತಿ ಎಕ್ಸಾಮ್ ಮಾಡಿದ್ದೇವೆ, ಇಂಟರ್ವ್ಯೂ ಮಾಡ್ತೇವೆ ಮತ್ತು ಸಮಿತಿ ಇರ್ತದೆ, ಅದ್ರ ಮುಖೇನ ನಾವು ಎಕ್ಸಾಮ್ ಪ್ರೊಸೆಸ್ ಮಾಡ್ತಾ ಇದ್ದೇವೆ. ಹಾಗಾಗಿ ಈಗಾಗಲೇ ಅವರು ಹೇಳ್ತಾರೆ, ಅಂದ್ರೆ ಹಣ ತಗೊಂಡು ಹೋಗಿದ್ದಾರೆ, ಹಣ ತಗೊಂಡು ಕೆಲಸ ಕೊಟ್ಟಿದ್ದಾರೆ ಅನ್ಕೊಂಡು. ಅದು ನಿಜವಾಗಿದ್ರೆ ಅವರು ಜನರ ಮಧ್ಯೆ ಬಂದು ಹೇಳಿ, ಎಲ್ಲ ಕೂತ್ಕೊಂಡು ಮೊಬೈಲಲ್ಲಿ ಏನು ತಾನೊಬ್ಬ ದೊಡ್ಡ ವ್ಯಕ್ತಿ ಆಗ್ತೇನೆ ಅಂತ ಹೇಳ್ಕೊಂಡು ಮೊಬೈಲಲ್ಲಿ ಏನಾದರೂ ನಮ್ಮ ಸಂಸ್ಥೆಯ ವಿರುದ್ಧ ಏನೋ ಕೆಲವೊಂದು ತಪ್ಪು ಸಂದೇಶವನ್ನು ಹರಡ್ತಿದ್ದಾರೆ. ಅವರು ನಾನು ಹೇಳಿಸ್ತೇನೆ. ಈಗಾಗಲೇ ನೀವು ಎಲ್ಲ ಸಂಸ್ಥೆ ಬಂದು ಬೇಕಾದ್ರೆ, ಯಾವಾಗ ಬಂದು ಬೇಕಾದ್ರೆ ನಿಮ್ಮ ಸಂಸ್ಥೆ ಅಂದ್ರೆ ಎನ್ಕರೇಜ್ ಮಾಡುವ ವ್ಯಕ್ತಿ ಅಲ್ಲ ಅವರು. ಅಂದ್ರೆ ಅವರು ಯಾವ ಸಂಘ ಸಂಸ್ಥೆಯಲ್ಲೂ ಅವರು ಮೆಂಬರ್ ಇಲ್ಲ, ಯಾರೂ ಇಲ್ಲ. ಆದ್ರೆ ನಿಮ್ಮಷ್ಟು ಇಂಟ್ರೆಸ್ಟ್ ಬಿಟ್ರೆ ಯಾವ ಸಂಸ್ಥೆ ಬೇಕಾ ಬಂದ್ಬಿಟ್ಟು ನೀವು ಕಾನೂನು ಪ್ರಕಾರವಾಗಿ ಯಾವ ರೀತಿ ನಿಮಗೆ ಅಲ್ಲಿ ಕಾಗದಪತ್ರ ಬೇಕು ಅಂತ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಯಾಕಂತ ಹೇಳಿದ್ರೆ ಈ ನಮ್ಮ ಸಂಘ ಸಂಸ್ಥೆ ಇಲ್ಲಿ 7 ಸೊಸೈಟಿ ಇದೆ ನಮ್ದು, ನಮ್ಮ ತಾಲೂಕಿನಲ್ಲಿ 7 ಸೊಸೈಟಿ ಇವತ್ತು ಜಿಲ್ಲೆಯಲ್ಲಿ ಅತಿ ಒಳ್ಳೆಯ ಸಂಸ್ಥೆಯಿಂದ ಎನಿಸ್ಕೊಂಡು ಈಗಾಗಲೇ ಕೆಲವು ಸಂಸ್ಥೆ ರಾಜ್ಯ ಮಟ್ಟದಲ್ಲೇ ಜಿಲ್ಲಾ ಮಟ್ಟದಲ್ಲೇ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದೇವೆ, ಅದು ನಿಮ್ಗೆ ಗೊತ್ತಿರ್ಬೋದು. ಹಾಗಾಗಿ ನಾನು ಹೇಳಿ ಇಚ್ಛಿಸ್ತೇನೆ, ನೀವು ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ಜನರಿಗೆ ತಪ್ಪುದಾರಿ ತಿರುಗಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮ ರಾಜಕೀಯ ವೈಷಮ್ಯ ಏನೇ ಇರ್ಬೋದು, ನೀವು ಸಚಿವರ ಬಗ್ಗೆ ಹೇಳಿದ್ರು, ನಮ್ಮ ಸಚಿವರ ಬಗ್ಗೆ ಅಂದ್ರೆ ಅವರು ಎಲ್ಲ ಸಂಸ್ಥೆಯಲ್ಲೂ ಕೈಯಾಡಿಸ್ಕೊಂಡು ಅವ್ರೇನೋ ಮಾಡ್ತಾರೆ ಅಂತ. ಯಾಕಂತ ಹೇಳಿದ್ರೆ ಸಚಿವರ ಬಗ್ಗೆ ನಮ್ಮ ಅಂದ್ರೆ ಅವ್ರು ನಮ್ಮ KCC bank ಪ್ರತಿನಿಧಿಯವರು, ನಾವು ಅವ್ರ ಸಲಹೆ ಸೂಚನೆ ಮೇರೆಗೆ ನಾವು ಕೆಲವು ಸಂಸ್ಥೆ ನಡೆಸಬೇಕಂತ ಹೇಳಿದ್ರೆ ನಮಗೆ ಹಿರಿಯರ, ಯಾಕಂದ್ರೆ ನಮ್ಮ ಉದಾಹರಣೆ ಈರಪ್ಪ ಗಡಿಕ್ ಇರ್ಬೋದು, ಅವರು ಸಹ 35 ವರ್ಷದಿಂದ ಸಂಘ ಸಂಸ್ಥೆ ಇದ್ದಾರೆ. ನಮ್ಮ ಶಿವಾನಂದ ಹೆಬ್ಬಾರ್ ಇರ್ಬೋದು, ಅವರು ಅದೇ ರೀತಿ 30-35 ವರ್ಷದಿಂದ ಸಂಘ ಸಂಸ್ಥೆ ಇದ್ದಾರೆ. ಮತ್ತೆ ನಮ್ಮ ಈಶ್ವರ ನಾಯ್ಕ ಇರ್ಬೋದು, ಮಂಜಪ್ಪ ನಾಯ್ಕ ಇರ್ಬೋದು, ಇವೆಲ್ಲ 2 ಬಾರಿ 3 ಬಾರಿ ಅಧ್ಯಕ್ಷ ಹಾಗೂ ಮೆಂಬರ್ ಆಗಿ ಏನು ಸಂಸ್ಥೆ ನಡೆಸಿದ್ದಾರೆ. ಜನರಿಗೆ ಪ್ರೀತಿಯನ್ನು ಗಳಿಸಿಕೊಂಡು, ಶೇರ್ದಾರ್ ಪ್ರೀತಿ ಗಳಿಸಿಕೊಂಡು, ಅವರು ಕಮಿಟಿ ಮಾಡಿಕೊಂಡು ಏನು ಸುಭದ್ರವಾಗಿದೆ, ಪ್ರತಿಯೊಂದು ಸಂಸ್ಥೆಯನ್ನು ಸುಭದ್ರವಾಗಿದೆ. ಹಾಗಾಗಿ ನಿಮ್ಮಲ್ಲಿ ಏನಾದ್ರು ಸಂಸ್ಥೆ ಬಗ್ಗೆ ಏನಾದ್ರು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿದರೆ ನೀವು ಮಾತಾಡಿ. ಯಾಕಂತ ಹೇಳಿದ್ರೆ ನೀವು ಈಗಾಗಲೇ ನಮ್ಮ ಸಚಿವರು ಅಂದ್ರೆ ಅವರು ಎಲ್ಲ ಸಂಸ್ಥೆಯಲ್ಲೂ ಹಸ್ತಕ್ಷೇಪ ಮಾಡ್ತಕ್ಕ ನೀವು ಹೇಳಿದ್ರು, ಇದು ಸುಳ್ಳು ಆರೋಪ. ಯಾಕಂತ ಹೇಳಿದ್ರೆ ಅವ್ರಿಗೆ ಅವ್ರದ್ದಾದ ಕೆಲಸ ಉಂಟು. ಯಾಕಂತ ಹೇಳಿದ್ರೆ ಅವರು ರಾಜ್ಯದ ಮಂತ್ರಿ, ಈಗ ಈ ಖಾಲಿ ಅವರು MLA ಅಲ್ಲ. ನಾವು ಹಾಗೆ ನಮಗೆ ನಮ್ಮ ಸಂಸ್ಥೆಗೆ ಏನಾದ್ರು ಸರ್ಕಾರದಿಂದ ಅನುಕೂಲ ಆಗ್ಬೇಕಂತ ಹೇಳ್ಬಿಟ್ಟು ನಾವು ಅವ್ರ ಬಗ್ಗೆ ಅವ್ರ ಕೈಗೆ ನಾವು ಸಲಹೆ ಕೇಳೋದು ಸಹಜ ಅದು. ಹಾಗಾಗಿ ನೀವು ಹೇಳ್ತೀವಿ ಅಂದ್ರೆ ಅವರು ಎಲ್ಲ ಸಂಸ್ಥೆ ಕೈ ಆಡಿಸಿ ಅವ್ರು ಬೇಕಾದ ರೀತಿಯಲ್ಲಿ ಅವರು ಆಟ ಆಡ್ತಾರೆ ಅನ್ಕೊಂಡು, ಇದು ಸುಳ್ಳು. ಜನರಿಗೆ ನೀವು ಮತ್ತೊಮ್ಮೆ ತಪ್ಪುದಾರಿ ಹೇಳೋಕೆ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ನಾವು ನಿಮ್ಗೆ ಕ್ಲಿಯರ್ ಆಗಿ ಹೇಳ್ತಿದ್ದೇವೆ, ಇದೊಂದು ಆರ್ಥಿಕ ಸಂಸ್ಥೆ. ಈ ನಮ್ಮ 7 ಸಂಸ್ಥೆಯ ಬಗ್ಗೆ ಜನರು ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ವ್ಯವಹಾರ ಮಾಡ್ತಿದ್ದಾರೆ.
ಈ ಸಂದರ್ಭದಲ್ಲಿ ಕಾಯ್ಕಿಣಿ ಗ್ರಾಮೀಣ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಈಶ್ವರ್ ನಾಯ್ಕ್ ಮಾತನಾಡಿ, ಮಾಸ್ತಪ್ಪ ನಾಯ್ಕ್ ಎಂಬ ವ್ಯಕ್ತಿ ದೂರದ ಚೆನ್ನೈಯಲ್ಲಿ ಕುಳಿತು ಸಹಕಾರಿ ಸಂಘಗಳ ವಿರುದ್ಧ ಆರೋಪ ಮಾಡುವುದು ಸರಿಯಲ್ಲ. ಅವರು ಯಾವುದೇ ಸಹಕಾರಿ ಸಂಘದ ಸದಸ್ಯತ್ವವನ್ನು ಹೊಂದಿಲ್ಲ. ಅವರು ಇದೇ ರೀತಿ ತಮ್ಮ ವರ್ತನೆಯನ್ನು ಮುಂದುವರಿಸಿದರೆ ಸಹಕಾರಿ ಸಂಘದ ಷೇರುದಾರರೇ ಅವರಿಗೆ ತಕ್ಕ ಪಾಠವನ್ನು ಕಲಿಸುತ್ತಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಜಾಲಿ ಗ್ರಾಮೀಣ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಮಂಜಪ್ಪ ನಾಯ್ಕ್ ಮಾತನಾಡಿ, ನಮ್ಮ ಹಿರಿಯರ ಶ್ರಮದಿಂದ ಸಹಕಾರಿ ಸಂಘಗಳು ನಿರ್ಮಾಣವಾಗಿದೆ. ಈಗಿನ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಅತ್ಯಂತ ಪ್ರಾಮಾಣಿಕವಾಗಿ ಸಂಘಗಳನ್ನು ನಿರ್ವಹಿಸಿಕೊಂಡು ಬರುತ್ತಿದ್ದಾರೆ. ಸಚಿವರು ಸಂಘಗಳ ವಿಚಾರದಲ್ಲಿ ತಲೆ ಹಾಕುತ್ತಾರೆ ಎನ್ನುವುದು ಶುದ್ಧ ಸುಳ್ಳಾಗಿದೆ. ಸಂಘದ ವಿಚಾರದಲ್ಲಿ ಸಚಿವರು ನಮ್ಮೊಂದಿಗೆ ಎಂದಿಗೂ ಚರ್ಚಿಸಿದ್ದಿಲ್ಲ ಎಂದು ಸ್ಪಷ್ಟನೆಯನ್ನು ನೀಡಿದರು.
ಈ ಮಾಸ್ತಪ್ಪ ನಾಯ್ಕ ಅನ್ನೋರು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಬ್ಯಾಂಕಿನ ವಿಚಾರದಲ್ಲಿ ಒಂದು ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾರೆ. ಅದು ಅವರಿಗೆ ಅದು ಶೋಭೆ ತರುವಂಥದ್ದಲ್ಲ. ಒಂದು ಗ್ರಾಮೀಣ ಪ್ರದೇಶದಲ್ಲಿ ಬ್ಯಾಂಕನ್ನ ಕಟ್ಟಿ ಹಾಕಿ ಹಿರಿಯವರು, ನಾವೆಲ್ಲ ಈಗ ನಮಗೆ ಸಣ್ಣ ಏಜ್ ಬಿಡಿ, ನಮ್ಗಿಂತ ಹಿಂದಿನವರು ಹಿರಿಯವರು ಅದನ್ನು ಬ್ಯಾಂಕ್ ಎಲ್ಲ ಕಟ್ಟಿ ಈ ಮಟ್ಟಕ್ಕೆ ಸಮಾಜದ ಒಂದು ನೂರಾರು ಜನಿಗೆ ಕೆಲಸವನ್ನು ಕೊಟ್ಟಿದೆ ಈ ಸಂಸ್ಥೆ. ಸೊ ಈಗ ನಾವು ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ನಾವೆಲ್ಲ ಸಂಸ್ಥೆಯ ಒಂದು ಅಧ್ಯಕ್ಷರಾಗಲಿ ನಿರ್ದೇಶಕರಾಗಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಸಿಬ್ಬಂದಿಗಳು ತಗೊಳ್ಳೋದಾದ್ರೂ ಈಗಿನ ಸರ್ಕಾರದ ಕಾನೂನಿಗಿದೆ, ಕಾನೂನು ಪ್ರಕಾರನೇ ಕಾಲ್ಫರ್ ಮಾಡಿ ಅದಕ್ಕೆ ಏನು ಇದು ಸರ್ಕಾರದ ನಿಯಮಗಳು ಉಂಟು, ಆ ರೀತಿಯಾಗಿ ಅದನ್ನ ಫಾಲೋಅಪ್ ಮಾಡಿ DR ಆಗಲಿ ER ಆಗಲಿ ಅದಕ್ಕೆ ಸಂಬಂಧಪಟ್ಟ ಸಹಕಾರಿ ಇಲಾಖೆಗಳೇ ಉಂಟು, ಅದ್ರ ಮುಖಾಂತರನೇ ಹೋಗುತ್ತದೆ. ಈಗ ನಮ್ಮ ಬ್ಯಾಂಕಲ್ಲಿ ಒಂದು 14 ಸೀಟು ನಾನು ಅಧ್ಯಕ್ಷರಾಗುವ ಪೂರ್ವದಲ್ಲೇ ತಗೊಂಡಿದ್ರು, ಅದೆಲ್ಲ ಎಕ್ಸಾಮ್ ಮಾಡಿ ತಗೊಂಡಿದ್ದು, ಅಲ್ಲಿ ಏನು ಹಣಕಾಸಿನ ವ್ಯವಹಾರವಾಗಿ ಏನು ಬರಲಿಲ್ಲ. ಮತ್ತೆ ಒಂದು ಮಂಗಳೂರಲ್ಲಿ ಹಸ್ತಕ್ಷೇಪ ಅಂತ ಹೇಳ್ತಿದ್ದಾರೆ. ನಾನೀಗ ಜಾಲಿ ಬ್ಯಾಂಕಿನ ಅಧ್ಯಕ್ಷನಾಗಿ 7.5-8 ವರ್ಷ ಆಯ್ತು. ನನ್ನ ಹತ್ರ ಒಂದು ದಿನನೂ ನನ್ನ ಬ್ಯಾಂಕಿನ ಬಗ್ಗೆ ವಿಚಾರಿಸಿದವರೆಲ್ಲ ಒಂದು ಕೆಲಸ ಇಂಥದ್ದೇ ಮಾಡಿ ತಾನು ಹೇಳಿದ್ದೇ ಮಾಡಿ ಅಂತ ಎಲ್ಲೂ ನನ್ನನ್ನ ಫೋರ್ಸ್ ಮಾಡ್ದಲ್ಲ. ಮತ್ತು ನಮ್ಮ ನಿರ್ದೇಶಕರಿದ್ದಾರೆ, ನಮ್ಮ ನಿರ್ದೇಶಕರಿಗೆ ಯಾರಿಗೂ ಒಂದು ಕಾಲ್ ಮಾಡಿ ನಾನು ಹೇಳಿದ್ದೆ ಮಾಡಿ, ನಾನು ಇದನ್ನೇ ಮಾಡಿ ಅಂತ ಎಲ್ಲೂ ನಮ್ಗೆ ಅವರು ಒತ್ತಡ ಹೇರಿದವರಲ್ಲ. ಇದು ಈ ವಿಚಾರವಾಗಿ ನಾನು ಒಟ್ಟು ಸುಳ್ಳು ಪ್ರಚಾರಕ್ಕಾಗಿ ಏನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದು ಸರಿಯಲ್ಲ ಅನ್ನಿಸ್ತದೆ. ಅದಕ್ಕಾಗಿ ಸ್ಥಳೀಯವಾಗಿ ಈಗ ಗಡಿಕ ಈರಪ್ಪ ನಾಯ್ಕರ್ ಅಂತವ್ರ ಬ್ಯಾಂಕ್ ಇದೆ. ಆ ಬ್ಯಾಂಕ್ ಸಾಧಾರಣ ಹಿಂದಿನವರು ಎಷ್ಟು ವರ್ಷದಿಂದ ಮಾಡಿದ್ದಾರೆ, ನಾವು ನೋಡ್ತಿದ್ವಿ. ಆ ಈರಪ್ಪ ನಾಯ್ಕರಲ್ಲಿ ಹೋದಾಗ ಆ ಬ್ಯಾಂಕ್ ಅನ್ನು ಹೇಗೆ ಅದನ್ನು ಡೆವಲಪ್ಮೆಂಟ್ ಮಾಡಿ ಜನರಿಗೆ ಮತ್ತೆ ಊರಿನ ಸ್ಥಳೀಯರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಸ್ವಂತ ಒಂದು ಸೌಹಾರ್ದವನ್ನ ಅವರು ಹುಟ್ಟಿ ಹಾಕಿ ನೂರಾರು ಜನ ಉದ್ಯೋಗ ಕೊಟ್ಟಿದ್ದಾರೆ. ಇಂಥ ಒಂದು ಸಂಸ್ಥೆಯ ಬಗ್ಗೆ ನಿರಾಧಾರವಾಗಿ ಆರೋಪ ಮಾಡುವುದು ಸರಿಯಲ್ಲ ಅನ್ನಿಸ್ತದೆ. ಇದು ಸಾಮಾಜಿಕವಾಗಿ ಮತ್ತೆ ಒಂದು ಸಮಾಜಕ್ಕೆ ಕೆಟ್ಟ ಸಂದೇಶ ಬರುತ್ತದೆ. ಇದನ್ನ ಹೇಳುವುದನ್ನು ಸ್ವಲ್ಪ ನಿಲ್ಲಿಸಿ ಅಂತ.
ಒಟ್ಟಾರೆ ಈ ಯಂಗ್ ಒನ್ ಇಂಡಿಯಾದ ಮಾಲಕನಾದ ಮಾಸ್ತಪ್ಪ ನಾಯ್ಕ್ ಬಲ್ಸೆ ಅವರು ಸಾಮಾಜಿಕ ಜಾಲತಾಣದಲ್ಲಿ ಸಹಕಾರಿ ಸಂಘಗಳ ವಿರುದ್ಧ ಅಪಪ್ರಚಾರವನ್ನು ನಡೆಸುತ್ತಿದ್ದರು. ಇಂದು ಈ ಪತ್ರಿಕಾಗೋಷ್ಠಿಯಲ್ಲಿ ಈ ಅಪಪ್ರಚಾರಕ್ಕೆ ಒಂದು ತೆರೆ ಬಿದ್ದಂತಾಗಿದೆ. ಪತ್ರಿಕಾಗೋಷ್ಠಿಯ ಸಂದರ್ಭದಲ್ಲೇ ಭಟ್ಕಳ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಈರಪ್ಪ ನಾಯ್ಕ್, ಮಾರುಕೇರಿ ಗ್ರಾಮೀಣ ವ್ಯವಸಾಯ ಪತ್ತಿನ ಸಂಘದ ಅಧ್ಯಕ್ಷ ಶಿವಾನಂದ್ ಹೆಬ್ಬಾರ್, ರತ್ನಾಕರ್ ಕಾರ್ವಿ, ಮಂಜುನಾಥ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.